ಎರಡು ಸಾವಿರದ ಹದಿಮೂರರಲ್ಲಿ ಜಗದೀಶ್ ಶೆಟ್ಟರ್ ಮಾಡಿದ ಆರ್ಡರ್ನಲ್ಲಿ ಏನಿದೆ?
ಒಂದು ನಾನು ಹೇಳ್ತೀನಲ್ಲ, ಸಿದ್ದರಾಮಯ್ಯನವರಿಗೆ ಮತ್ತು ಈ ಪ್ರಿಯಾಂಕ ಖರ್ಗೆ ಏನಾಗಿದೆ ಗುರ್ತಾಗ್ತಿಲ್ಲ. ಸಿದ್ದರಾಮಯ್ಯನವರು ಸರ್ಕಾರ ಆಡಳಿತದಲ್ಲಿ ಸಂಪೂರ್ಣ ಫೇಲ್ಯೂರ್ ಆಗಿದೆ. ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗಿದೆ ಮತ್ತು ರಾಜ್ಯದ ಆರ್ಥಿಕ ಪರಿಸ್ಥಿತಿ ಸರಿಯಿಲ್ಲ. ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಅವರು ನಿನ್ನೆ ಮೊನ್ನೆ ಪತ್ರಿಕಾಗೋಷ್ಠಿ ಮಾಡಿ ಸುಮಾರು ಮೂವತ್ತ್ಮೂರು ಸಾವಿರ ಕೋಟಿ ಬಿಲ್ ಪೆಂಡಿಂಗ್ ಇದೆ ಅಂತ ಹೇಳ್ತಾರೆ. ಅದನ್ನ ಕೊಡುವಂಥದ್ದು ಸ್ಟಾರ್ಟ್ ಆಗಿಲ್ಲ ಪ್ರೊಸೆಸ್. ನೀವು ಮೂವತ್ತ್ಮೂರು ಸಾವಿರ ಕೋಟಿ ಒಂದೇ ಸ್ಥಳಕ್ಕೆ ಕೊಡಬೇಕಂತಲ್ಲ, ಅಂಥದ್ದು ಕೊಡ್ಕೊಂತ ಹೋಗ್ಬೋದಾಗಿತ್ತು, ಅದು ಕೊಡ್ತಾ ಇಲ್ಲ. ಅವರು ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ. ಸರ್ಕಾರಿ ನೌಕರರು ಅವ್ರಿಗೆ ಸರಿಯಾದಂಥ ವೇತನ ಕೊಡದೇ ಇದ್ದಿದ್ರೆ, ಮೂರು ಮೂರು ತಿಂಗಳು ನಾಲ್ಕು ನಾಲ್ಕು ತಿಂಗಳು ಇದ್ದಿದ್ರೆ ಅವರು ಸಹಿತ ಆತ್ಮಹತ್ಯೆ ಮಾಡ್ಕೊತಿದ್ದಾರೆ. ಒಂದು ಕಡೆ ರೈತರು ಆತ್ಮಹತ್ಯೆ ಮಾಡ್ಕೊತಿದ್ದಾರೆ, ಪರಿಹಾರಧನ ಕೊಡ್ಲಿಕ್ಕೂ ನಿಮ್ಮಲ್ಲಿ ಹಣ ಇಲ್ಲ. ಈ ರೀತಿ ಇಡೀ ರಾಜ್ಯದ ಆಡಳಿತ ಕುಸಿದು ಹೋಗಿದೆ. ಹೀಗಾಗಿ ಜನರ ಮೈಂಡನ್ನು, ಜನರ ಒಂದು ಭಾವನೆಗಳನ್ನು ಬೇರೆ ಕಡೆ ಡೈವರ್ಟ್ ಮಾಡೋ ಸಲುವಾಗಿ ಈ ರೀತಿ ಒಂದೊಂದು ವಿಚಾರಗಳನ್ನು, ಮೊದಲ ಸಮೀಕ್ಷೆ ಅಂತಂದರು, ಜಾತಿ ಸಮೀಕ್ಷೆ, ಆಮೇಲೆ ಈಗ ಪ್ರಿಯಾಂಕ ಖರ್ಗೆ ಮುಖಾಂತರ ಲೆಟರ್ ಬರೆಸುವಂಥದ್ದು ಸ್ಟಾರ್ಟ್ ಮಾಡಿದರು. ಇಷ್ಟೆಲ್ಲ ಆದಮೇಲೆ ಎಲ್ಲಿಯಾದರೂ ಸ್ಪೆಸಿಫಿಕ್ ಆಗಿ ಆರ್ ಎಸ್ ಎಸ್ ಹೆಸರು ಮೆನ್ಷನ್ ಮಾಡಿಕೊಂಡು ಅವರು ಎಲ್ಲಿಯಾದರೂ ಅದನ್ನು ಬ್ಯಾನ್ ಮಾಡುವಂಥದ್ದಾಗಲಿ ಅಥವಾ ಚಟುವಟಿಕೆಗಳಲ್ಲಿ ಸರ್ಕಾರಿ ನೌಕರರು ಭಾಗವಹಿಸಬಾರ್ದು ಅಂತ ಹೇಳುವಂಥದ್ದಾಗಲಿ ಎಲ್ಲಿಯೂ ಮಾಡಲಿಲ್ಲ ಇಲ್ಲಿವರೆಗೂ. ಬೆಳಗಿನ ಸಾಯಂಕಾಲ ಈಗ ಅವರು ಸಿದ್ದರಾಮಯ್ಯ ಪದೇ ಪದೇ ಹೇಳ್ತಾರೆ, ಎರಡು ಸಾವಿರದ ಹದಿಮೂರರಲ್ಲಿ ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಇದ್ದಾಗ ಅವತ್ತೇನೋ ಒಂದು ಆರ್ಡರ್ ಮಾಡಿದ್ರು, ಅದನ್ನೇ ನಾನು ಮುಂದುವರ್ಸಿದ್ದೀನಿ ಅಂತ ಹೇಳ್ತಿದ್ದಾರೆ. ಮತ್ತು ಈ ನಿನ್ನೆ ಮತ್ತೊಂದು ಹೊಸ ಆರ್ಡರ್ ಮಾಡಿದ್ದಾರೆ. ನಾನು ಹೇಳ್ತೀನಿ, ಅವತ್ತು ಅಲ್ಲೈತೆ ನೋಡ್ರಿ ಅದು ಆರ್ಡರ್ ತರಲಿ, ಆ ಅವತ್ತೇನು ಎರಡು ಸಾವಿರದ ಹದಿಮೂರರಲ್ಲಿ ಏನೋ ಒಂದು ಆರ್ಡರ್ ಆಗಿತ್ತಲ್ಲ, ಅದನ್ನು ಏನಾದರೂ ಸರಿಯಾಗಿ ಓದಿದಾರೋ ಇಲ್ಲೋ ಅಂತ ಹೇಳಿ ನಾನು ಇವತ್ತು ಕೇಳಬೇ ಬಯಸ್ತಾ ಇದ್ದೀನಿ. ಯಾಕಂದರೆ ಅವತ್ತಿನ ಆರ್ಡರ್ ಏನಿದೆ ಅದು ಕಂಪ್ಲೀಟ್ಲಿ ಬೇರೆ ರೀತಿದು. ಇಲ್ಲಿ ನೋಡಿ, ಇಲ್ಲೇನಿದೆ ಎರಡು ಸಾವಿರದ ಹದಿಮೂರು ಅವತ್ತು ಶಿಕ್ಷಣ ಇಲಾಖೆಯವರು ಮಾಡಿದ್ದು. ಜಗದೀಶ್ ಶೆಟ್ಟರು ಕ್ಯಾಬಿನೆಟಲ್ಲಿ ಈ ಸಬ್ಜೆಕ್ಟ್ ತೆಗೆದುಕೊಂಡು ಹೋಗಿ ಅಲ್ಲೇನೋ ಒಂದು ಇವತ್ತೇನು ಚರ್ಚೆ ಆತಲ್ಲ ಅದ್ರ ಪ್ರಕಾರ ಚರ್ಚೆಯಾಗಿ ಒಂದು ನಿರ್ಧಾರ ಮಾಡಿದಂಥದ್ದು ಆರ್ಡರ್ ಅಲ್ಲ. ಅವತ್ತು ಚಾಮರಾಜಪೇಟೆ ಬೆಂಗಳೂರದ್ದು ಯಾವುದೋ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಅಲ್ಲಿ ಜಾಗದಲ್ಲಿ ಒಂದು ಕಾರ್ಯಕ್ರಮ ಮಾಡ್ತೀವಿ ಅಂತ ಪರ್ಮಿಷನ್ ಕೇಳಿದಾಗ ಅದನ್ನ ರೆಫರ್ ಮಾಡ್ತಾರ ಶಿಕ್ಷಣ ಸಂಸ್ಥೆಗೆ. ರೆಫರ್ ಮಾಡಿದಾಗ ಶಿಕ್ಷಣ ಇಲಾಖೆಯವ್ರು ಹೇಳ್ತಾರ, ಈ ರೀತಿ ಶೈಕ್ಷಣಿಕೇತರವಾದಂಥ ಕಾರ್ಯಚಟುವಟಿಕೆ ಮಾಡಲಿಕ್ಕೆ ಅವಕಾಶ ಇಲ್ಲ ಅನ್ನುವಂಥದ್ದು ಒಂದು ಅವರೊಂದು ನೋಟ್ ಮಾಡಿ ಒಂದು ಆರ್ಡರ್ ಕಳಿಸ್ತಾರ. ಯಾರಿಗೆ? ಈ ಡಿ ಡಿ ಪೈ ಮತ್ತೊಂದು ಸೆಕ್ರೆಟರಿ ಇವರಿಗೆಲ್ಲರೂ ಕಳಿಸ್ತಾರ. ಅದರದ್ದು ಕಾಪಿ ಇದು. ಅದನ್ನ ಹಿಡ್ಕೊಂಡು ಇವರು ನಾಟಕ ಮಾಡುವಂಥ ಕಂಪನಿ ಸಿದ್ದರಾಮಯ್ಯ ಬಿಡ್ರಿ ಅಂತ ಹೇಳ್ತೀನಿ. ಅದ ಅದ ಅದಕ್ಕೆ ಆಯ್ತ್ರಪ್ಪ, ಇದರಲ್ಲಿ ಆರ್ ಎಸ್ ಎಸ್ ಅಂತ ಎಲ್ಲರೂ ಐತೆ ಅನ್ನೋದು. ಆ ಆಯ್ತು ಆಯ್ತ್ರಪ್ಪ, ಅಲ್ಲ ಕರೆಕ್ಟು. ಮತ್ತೆ ಪ್ರಿಯಾ ಮತ್ತೆ ಪ್ರಿಯಾಂಕ್ ಖರ್ಗೆ ಯಾಕೆ ಸ್ಪೆಸಿಫಿಕ್ ಆಗಿ ಆರ್ ಎಸ್ ಎಸ್ ಬಗ್ಗೆ ಮಾತಾಡ್ತಾರೆ? ಸ್ಪೆಸಿಫಿಕ್ ಆಗಿ ಆರ್ ಎಸ್ ಎಸ್ ಬಗ್ಗೆ ಯಾಕೆ ಮಾತಾಡ್ಬೇಕು ಅವರು? ನಾ ಕೇಳ್ತೀನಿ, ಈ ಎರಡ್ ಸಾವಿರದ ಹದಿಮೂರರಲ್ಲಿ ಆರ್ ಎಸ್ ಎಸ್ ಏನು ಇದೇನು ಇಲ್ಲ, ಅದು ಬಿಟ್ಟು ಇವತ್ತು ಸ್ಪೆಸಿಫಿಕ್ ಆಗಿ ಅವರು ಲೆಟರ್ ಏನು, ಮೊದಲೇ ಲೆಟರ್ ಏನದ ಅವ್ರದ್ದು ಫಸ್ಟ್ ಲೆಟರು, ಇವತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಆರ್ ಎಸ್ ಎಸ್ ಚಟುವಟಿಕೆ ಮಾಡಬಾರ್ದು ಅಂತ. ಹಾಗಾದ್ರೆ ಅದ್ರ ಬಗ್ಗೆ ಏನು ಕ್ರಮ ಕೈಗೊಂಡ್ರಿ ನೀವು? ನಾ ಹೇಳ್ತೀನಿ, ಇವತ್ತು ಸಾರ್ವಜನಿಕ ಜಾಗಗಳಲ್ಲಿ ಆರ್ ಎಸ್ ಎಸ್ ಚಟುವಟಿಕೆ ಮಾಡುವಂಥದ್ದು ನಿಮಗೆ ಧೈರ್ಯ ಇದ್ರೆ, ನಿಮಗೆ ಅದ್ರ ಗರ್ಸಿದ್ರೆ ಬ್ಯಾನ್ ಮಾಡ್ರಿ. ಮಾಡಕೈತಿನೋ ಇಲ್ಲ, ಅದು ಬರುವುದಿಲ್ಲ, ಕಾನೂನು ಬಾಹಿರ, ಸಂವಿಧಾನ ಬಾಹಿರ. ಅದಕ್ಕಾಗಿ ನೀವು ಮಾಡುವಂಥ ಮನಸ್ಸು ಮಾಡಿಲ್ಲ, ಅದಕ್ಕೆ ಮಾಡ್ಲಿಕ್ಕೆ ಆಗ್ಲಿಲ್ಲ. ಹಿಂದೆ ಕ್ಯಾಬಿನೆಟ್ದಲ್ಲಿ ಚರ್ಚೆ ಆಗಿ ಇದು ಮಾಡ್ಲಿಕ್ಕೆ ಬರುದಿಲ್ಲ ಅನ್ನುವಂಥ ಕಾರಣದ ಮೇಲೆ ಎರಡು ಸಾವಿರದ ಹದಿಮೂರದ್ದು ರೆಫರ್ ಮಾಡ್ತಾರೆ. ಎರಡು ಸಾವಿರದ ಹದಿಮೂರದ್ದು ಕೇವಲ ಶಿಕ್ಷಣ ಇಲಾಖೆಯ ಒಂದು ಸುತ್ತೋಲೆ ಅದು. ಅದು ರಾಜ್ಯ ಸರ್ಕಾರ ಅವತ್ತು ಕ್ಯಾಬಿನೆಟ್ದಲ್ಲಿ ಏನಾದ್ರು ಚರ್ಚೆ ಮಾಡಿ ಮುಖ್ಯಮಂತ್ರಿ ತೆಗೆದುಕೊಂಡಂತ ನಿರ್ಧಾರ ಅಲ್ಲ. ಇದನ್ನ ಅವರು ತಿಳ್ಕೋಬೇಕು, ಇದನ್ನು ಕನ್ಫ್ಯೂಸ್ ಮಾಡುವಂಥದ್ದು ಬೇಡ.
ಆರ್ಎಸ್ಎಸ್ ಕಾರ್ಯಕ್ರಮದಲ್ಲಿ ಸರ್ಕಾರಿ ನೌಕರರು ಭಾಗವಹಿಸುವುದನ್ನ ನಿರ್ಬಂಧಿಸಿದ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಇಲ್ಲ.
ಮೊನ್ನೆ ಹದಿಮೂರು ಹತ್ತು ಇಪ್ಪತ್ತೈದಕ್ಕೆ ಒಂದು ಲೆಟರ್ ಬರ್ದಾರ. ಏನಂದ್ರೆ ಸಾರ್ವಜನಿಕ ಇದ್ರದ್ದು ನಮ್ಮ ಯಾರು ಸರ್ಕಾರಿ ನೌಕರದಾರರು ಯಾವುದೇ ರೀತಿ ಆರ್ ಎಸ್ ಎಸ್ ಚಟುವಟಿಕೆಗಳಲ್ಲಿ ಅವರ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬಾರ್ದು ಅನ್ನುವಂಥದ್ದು ಮತ್ತೊಂದು. ಇದ್ರ ಬಗ್ಗೆ ಏನು ನಿರ್ಧಾರ ತಗೊಂಡ್ರಿ? ಏನು ನಿರ್ಧಾರ ತಗೊಳ್ಳಿಲ್ಲ. ಯಾಕಂದ್ರೆ ನಿಮ್ಗೆ ಅಧಿಕಾರ ಇಲ್ರಿ, ನಿಮ್ಗೆ ಅಧಿಕಾರನೇ ಇಲ್ಲ. ಈ ರೀತಿ ಸರ್ಕಾರಿ ನೌಕರದಾರರು ಆರ್ ಎಸ್ ಎಸ್ ಚಟುವಟಿಕೆಗಳಲ್ಲಿ ಭಾಗವಹಿಸಬಾರ್ದು ಅನ್ನುವಂಥದ್ದಕ್ಕೆ ಏನಾದರೂ ಆರ್ಡರ್ ಮಾಡಿದ್ರೇನು? ಏನೋ ನಿಷೇಧ ಆರ್ಡರ್ ಮಾಡಿದ್ರೇನು? ಇಲ್ಲ ಇಲ್ಲ, ರಾಜ್ಯದಲ್ಲಿ ನಿಮ್ಗೆ ಅಧಿಕಾರನೂ ಇಲ್ಲ, ಆ ನಿಷೇಧ ಮಾಡ್ಲಿಕ್ಕೂ ನಿಮ್ಗೆ ಅಧಿಕಾರ ಇಲ್ಲ. ಇದು ಅಧಿಕಾರ ಇರೋದು ಇವತ್ತು ಯಾವುದೇ ಸಂಘಟನೆ ಮತ್ತೊಂದು ನಿಷೇಧ ಮಾಡುವಂಥದ್ದು ಅಥವಾ ಈ ರೀತಿ ಸರ್ಕಾರಿ ನೌಕರರು ಹೋಗಬಾರ್ದು ಅನ್ನುವಂಥದ್ದಕ್ಕೆ ಏನಾದರೂ ಆಜ್ಞೆ ಮಾಡೋದಿದ್ರೆ ಆ ಹಕ್ಕು ಕೇಂದ್ರ ಸರ್ಕಾರಕ್ಕಿದೆ. ಹಿಂದೊಮ್ಮೆ ಆ ಎರಡ್ ಸಾವಿರದ ಇಪ್ಪತ್ತ ಎರಡ್ ಸಾವಿರದ ಅರವ ಒಂದು ಸಾವಿರದ ಒಂಬೈನೂರ ಅರವತ್ತಾರು ತರಲಿ ಸಾವಿರದ ಒಂಬೈನೂರ ಅರವತ್ತಾರು ಅರವತ್ತಾರರಲ್ಲಿ ಇಲ್ಲಿ ನೋಡಿ, ಎರಡ್ ಸಾವಿರದ ಆರುನೂರ ಅರವತ್ತು ಹತ್ತೊಂಬತ್ತು ನೂರ ಅರವತ್ತಾರು ಅವತ್ತು ಕೇಂದ್ರ ಸರ್ಕಾರ ಜವಾಹರ್ಲಾಲ್ ನೆಹರು ಅವರು ಇದ್ದಾಗ ಅಲ್ಲಿ ಏನು ಮಾಡ್ತಾರೆ, ಆರ್ ಎಸ್ ಎಸ್ ಮತ್ತು ಏನು ಇನ್ನೊಂದು ಮುಸ್ಲಿಂ ಸಂಘಟನೆ ಜಮಾತೆ ಇಸ್ಲಾಂ, ಈ ಸಂಸ್ಥೆಗಳನ್ನ ಅವರು ಈ ಸಂಸ್ಥೆಗಳ ಚಟುವಟಿಕೆಗಳಲ್ಲಿ ಯಾವುದೇ ಸರ್ಕಾರಿ ನೌಕರದಾರರು ಭಾಗವಹಿಸಬಾರ್ದು ಅಂತ ಬ್ಯಾನ್ ಮಾಡಿತ್ತು ಹತ್ತೊಂಬತ್ತು ನೂರ ಅರವತ್ತಾರಲ್ಲಿ. ಮುಂದೆ ಎಪ್ಪತ್ತನೇ ಇಸ್ವಿಯಲ್ಲಿ ಅದೊಂದು ಸ್ವಲ್ಪ ರಿವ್ಯೂ ಮಾಡಿದ್ರು, ಎಂಬತ್ತನೇ ಇಸ್ವಿಯಲ್ಲಿ ಮತ್ತೆ ರಿವ್ಯೂ ಮಾಡಿದ್ರು. ಕೊನೆಗೆ ನರೇಂದ್ರ ಮೋದಿಯವರು ಈ ಪ್ರಧಾನಮಂತ್ರಿ ಆದಮೇಲೆ, ಈ ಸರ್ಕಾರ ಬಂದ ಮೇಲೆ ಇವತ್ತೇನಾಗಿದೆ, ಈ ಸರ್ಕಾರ ಬಂದ ಮೇಲೆ ಇದು ಹಿಡಿದ್ರೆ ಮತ್ತೊಂದು ಈಗ ನೋಡಿ, ಇದನ್ನ ನೋಡಿ, ಇದನ್ನ ನೋಡಿ, ಇದನ್ನ ಇದು ದಯವಿಟ್ಟು ಇದನ್ನ ತಗೊಳ್ಳಿ. Ninth July two thousand twenty four, ninth ninth July two thousand twenty four ಕೇಂದ್ರ ಸರ್ಕಾರ ಹೊಸದಾಗಿ ಒಂದು ಆಜ್ಞೆ ಮಾಡಿ ರಿವ್ಯೂ ಮಾಡಿ ಇಲ್ಲಿ ಆಫೀಸ್ ಮೆಮೊರಾಂಡಮ್ ಇದು participation of the government servants in the activities of the R S S. The undersigned is directed to refer to the O M so and so nineteen sixty six and nineteen seventy nineteen eighty on the above subject. ಅಲ್ಲಿ ಲಾಸ್ಟ್ ಹೇಳ್ತಾರೆ, the aforesaid instructions have been reviewed and it has been decided to remove the mention of Rashtriya Swayamsevak Sangh from the impugned O M dated thirty eleven sixty six. ಅಂದ್ರೆ ಅಲ್ಲೇನು ಹೆಸರಿತ್ತು ನಿಷೇಧ ಆ ಸಂಸ್ಥೆಗಳ ಕಾರ್ಯಚಟುವಟಿಕೆ ಹೋಗಬಾರ್ದಂತೆ ಸರ್ಕಾರ ಅದನ್ನು ತೆಗೆದು ಬಿಟ್ರು. ಆರ್ ಎಸ್ ಎಸ್ ಹೆಸರು ತೆಗೆದ ಮೇಲೆ ಈಗ ಓಪನ್ ಆತಲ್ಲ. ಹೀಗಾಗಿ ಇವತ್ತು ಸರ್ಕಾರಿ ನೌಕರದಾರರು ಸರ್ಕಾರಿ ನೌಕರದಾರರು ಇವತ್ತು ಯಾವುದೇ ಸಂಘದ ಕಾರ್ಯಚಟುವಟಿಕೆ ಭಾಗವಹಿಸಲಿಕ್ಕೆ ಯಾವುದೇ ರೀತಿಯಾದಂಥ ರಿಸ್ಟ್ರಿಕ್ಷನ್ ಇಲ್ಲ. ಹೀಗಾಗಿ ಇವತ್ತು ರಾಜ್ಯ ಸರ್ಕಾರ ಈ ರೀತಿ ರಿಸ್ಟ್ರಿಕ್ಷನ್ ಮಾಡಲಿಕ್ಕೆ ಅವ್ರಿಗೆ ಅಧಿಕಾರ ಇಲ್ಲ. ಮತ್ತು ಇನ್ನೊಂದು ಹೇಳ್ತೀನಿ, ಲಿಂಗಸೂರದಲ್ಲಿ ಏನೊಂದು ಅಲ್ಲಿ ಪಿ ಡಿ ಒನ ಅಮಾನತು ಮಾಡಿದರು, ಸಸ್ಪೆಂಡ್ ಮಾಡಿದರು, ಇದು ಕಾನೂನು ಬಾಹಿರ. ಕೇಂದ್ರ ಸರ್ಕಾರದ ಈ ಒಂದು ಡೈರೆಕ್ಷನ್ ಪ್ರಕಾರ ಅವ್ರಿಗೆ ಮಾಡಲಿಕ್ಕೆ ಬರುವುದಿಲ್ಲ, ಕಾನೂನು ಬಾಹಿರವಾದಂಥ ಸಸ್ಪೆಂಡ್ ಮಾಡಿದ್ದಾರೆ. ನಾನು ಅದಕ್ಕೆ ಸಿದ್ದರಾಮಯ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಈ ಕಾನೂನು ಬಾಹಿರವಾದಂಥ ಸಸ್ಪೆಂಡ್ ಆರ್ಡರ್ ಏನಿದೆಯಲ್ಲ ಇದನ್ನು ತಕ್ಷಣ ಹಿಂದೆ ತಗೊಳ್ಳಿ, ಆ ಪಿ ಡಿ ಒನ್ನೇ ಮತ್ತೆ ರಿಸ್ಟೋರ್ ಮಾಡ್ರಿ ಅನ್ನುವಂಥ ಒತ್ತಾಯವನ್ನು ನಾನು ಮಾಡ್ತೀನಿ. ಇಲ್ಲರ ಕೋರ್ಟಿಗೆ ಹೋದರೆ ಅದು ಕ್ಯಾಶ್ ಆಗ್ತದೆ ಅನ್ನುವಂಥ ಮಾತು ಹೇಳ್ತೀನಿ.
ಚಿತ್ತಾಪುರದಲ್ಲಿ ಆರ್ಎಸ್ಎಸ್ ಪಥ ಸಂಚಲನಕ್ಕೆ ಹೈಕೋರ್ಟ್ ಅನುಮತಿ ನೀಡಿದೆ.
ಚಿತ್ತಾಪುರದಲ್ಲಿ ನಿನ್ನೆ ಪ್ರಿಯಾಂಕ್ ಖರ್ಗೆ ಅವರ ಸ್ವಂತ ಕ್ಷೇತ್ರ, ಇವತ್ತು ಇಡೀ ರಾಜ್ಯದಲ್ಲಿ ಸಂಘದ ರೂಟ್ ಮಾರ್ಚ್ ನಡೀತದೆ. ಸಾವಿರಾರು ಸಂಖ್ಯೆಯಲ್ಲಿ, ಹತ್ತಾರು ಸಾವಿರ ಸಂಖ್ಯೆಯಲ್ಲಿ, ಅದು ತಾಲೂಕಾ ಪೊಲೀಸ್ ಇರಲಿ, ನಗರ ಪೊಲೀಸ್ ಇರಲಿ, ಮಹಾನಗರ ಇರಲಿ, ಹತ್ತಾರು ಸಾವಿರ ಸಂಖ್ಯೆಯಲ್ಲಿ ರೂಟ್ ಮಾರ್ಚ್ನಲ್ಲಿ ಸಂಘದ ಸ್ವಯಂ ಸೇವಕರು ಇವತ್ತು ಪಾಲ್ಗೊಳ್ತಾ ಇದ್ದಾರೆ, ಯುವಕರು ಭಾಗವಹಿಸ್ತಾ ಇದ್ದಾರೆ. ಹೀಗಾಗಿ ಆರ್ ಎಸ್ ಎಸ್ ಈ ಒಂದು ಚಟುವಟಿಕೆ ಮತ್ತು ಇನ್ನೂ ಹೆಚ್ಚು ಬೆಳವಣಿಗೆ ಆಗ್ತಾ ಇದೆ. ಇದರ ಪಾಪ್ಯುಲಾರಿಟಿ ನೋಡಿ ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಸಿದ್ದರಾಮಯ್ಯ ಅವರಿಗೆ, ಪ್ರಿಯಾಂಕ್ ಖರ್ಗೆ ತಡ್ಕೊಂತ ಆಗ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ಇವತ್ತು ಎಲ್ಲೋ ಒಂದ್ ಕಡೆ ಪ್ರಯೋಗ ಮಾಡಿದ್ರು ಚಿತ್ತಾಪುರದಲ್ಲಿ. ಚಿತ್ತಾಪುರದಲ್ಲಿ ಏನ್ ಪ್ರಯೋಗ ಮಾಡಿದ್ರು, ಅಲ್ಲಿ ರೂಟ್ ಮಾರ್ಚ್ ನಡೀಬಾರ್ದು ಅಂತ ಎಲ್ಲ ಗೊಂದಲ ಮಾಡಿದ್ರು. ಆ ಇವನ್ ಭಗವಾ ಧ್ವಜ ಕಿತ್ತು ಹಾಕೋದು, ಧ್ವಜಗಳ ಕಿತ್ತು ಹಾಕೋದು ಎಲ್ಲ ಮಾಡಿದ್ರು. ಆದ್ರೆ ಇವತ್ತು ಬೆಳಗ್ಗೆ ನಂಗೆ ಮಾಹಿತಿ ಬಂದದ, ಸನ್ಮಾನ್ಯ ಹೈಕೋರ್ಟ್ನವರು ಅಲ್ಲಿ ರಿಟ್ ಪಿಟಿಷನ್ ಏನ್ ಮಾಡಿದ್ರು, ಅಲ್ಲಿ ಒಂದು ಆರ್ಡರ್ ಮಾಡಿದ್ದಾರೆ, ಅವರಿಗೆ ರೂಟ್ ಮಾರ್ಚ್ ಮಾಡ್ಲಿಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ. ಹೀಗಾಗಿ ಕಾನೂನು ಬಾಹಿರ ಇದ್ದರೆ ಪರ್ಮಿಷನ್ ಕೊಡ್ತಾ ಇರ್ಲಿಲ್ಲ. ಅದಕ್ಕಾಗಿ ಈ ರೀತಿ ವ್ಯರ್ಥ ಪ್ರಯತ್ನ ಪ್ರಿಯಾಂಕ್ ಖರ್ಗೆ ಮಾಡ್ತಾ ಇದ್ದಾರೆ. ಅವರ ಅಹಂಕಾರ, ದುರಹಂಕಾರದಿಂದಲೇ ಇವತ್ತು ಎಲ್ಲಾ ರೀತಿ ಇವತ್ತು ಅಶಾಂತಿ ಇಡೀ ರಾಜ್ಯದಲ್ಲಿ ನೇಮಿಸಿದೆ. ಒಟ್ಟು ಸಿದ್ದರಾಮಯ್ಯ ಉದ್ದೇಶ ಹಿಂದೂ ಸಮಾಜವನ್ನು ಒಡೆಯುವಂತದ್ದು, ಲಿಂಗಾಯತ ಸಮಾಜವನ್ನು ಒಡೆಯುವಂತದ್ದು, ಇದರ ಮುಖಾಂತರ ಅವ್ರ ವೋಟ್ ಬ್ಯಾಂಕ್ ಗಟ್ಟಿ ಮಾಡುವಂಥದ್ದು ಮತ್ತು ಅಲ್ಪಸಂಖ್ಯಾತರ ತುಷ್ಟೀಕರಣಕ್ಕೆ ಪುಷ್ಟಿ ಕೊಡುವಂಥದ್ದು. ಇದರಿಂದ ಸಮಾಜ ಹಾಳಾಗ್ತದೆ. ಮತ್ತು ನಾನು ಹೇಳ್ತೀನಿ, ಆರ್ ಎಸ್ ಎಸ್ ಎದುರು ಹಾಕೊಂಡಿರಲ್ಲ, ಅದು ತನ್ನ ಸ್ಥಾನ ಕೆಲಸ ಮಾಡ್ಕೊಂಡು ಹೊಟ್ಟದ ಆರ್ ಎಸ್ ಎಸ್ ಅವರು. ಅವ್ರಿಗಿಷ್ಟ ಅವ್ರು ಬಿಟ್ಬಿಡ್ರಿ. ದೇಶ ಕಟ್ಟುವಂಥದ್ದು, ಹಿಂದೂ ಸಂಸ್ಕೃತಿ ಉಳಿಸುವಂಥದ್ದು, ಸಮಾಜ ಕಟ್ಟುವಂಥ ಕೆಲಸ ಇವತ್ತು ಆರ್ ಎಸ್ ಎಸ್ ಮಾಡ್ತಾರೆ. ನೀವು ಅವ್ರ ತಂಟೆಗೆ ಹೋದ್ರೆ ನೀವು ಭಸ್ಮ ಆಗ್ತೀರಿ. ನಾ ಹೇಳ್ತೇನೆ, ಸಿದ್ದರಾಮಯ್ಯ ಸರ್ಕಾರದ ಅಂತಿಮ ಕ್ಷಣ ಬಂದದ, ಅಂತಿಮ ಗಳಿಗೆ ಬಂದದ. ಆ ಹಿನ್ನೆಲೆಯಲ್ಲಿ ಇದೆಲ್ಲ ದೀಪ ಭಾಳ ಉರಿಯುವಾಗ, ಭಾಳ ಉರಿತಿದ್ದಲ್ಲ ಮುಗಿಸಿ ಮುಗಿಸುವಾಗ ಆ ದೀಪ ಬಹಳಷ್ಟು ಉರಿಯುವಾಗ ಅದ್ರ ಅಂತ್ಯಕಾಲ ಬಂದದ ಅಂತಾರಲ್ಲ, ಹಂಗೆ ಸಿದ್ದರಾಮಯ್ಯವರ ಅಂತ್ಯಕಾಲ ಬಂದದ.